ಈಗ ಬೆಳಗಾವಿ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಮಹಾ ಮಹಾನಗರ ಪಾಲಿಕೆ ಸದಸ್ಯರುಗಳನ್ನೇ ಆ, ಏನು ಇದು ಬೆಳಗಾವಿ ಮಹಾನಗರ ಪಾಲಿಕೆಯ ಆಸ್ತಿಗಳಲ್ಲಿ ಇಂಕ್ರೋಚ್ಮೆಂಟ್ ಮಾಡಿದ್ದಾರೆ, ಆ, ಏನು ಇಂಕ್ರೋಚ್ಮೆಂಟ್ ಮಾಡಿದ್ದಾರೆ, ಅದನ್ನು ಬಿಡಿಸ್ಬೇಕಾದ್ರೆ ಕೌನ್ಸಿಲಿಂಗ್ನಲ್ಲಿ ಸಕಟ್ನು ಹೇಳ್ತಾ ಇದ್ದಾರೆ ನಾವು ಇಂಕ್ರೋಚ್ಮೆಂಟ್ ಮಾಡ್ಕೊಂಡಿವಿ ಅಂತಂತಂದು.
ಸರಿ ಸರ್, ಈಗ ಕೃಷಿ ಕಾಯ್ದೆ ವಾಪಸ್.
ಅದರಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಪೊರೇಟರ್ನು ಅದಾರ, ಬಿ ಜೆ ಪಿ ಕಾರ್ಪೊರೇಟರ್ನು ಅದಾರ. ಇದ್ರ ಕಡೆ ಜಿಲ್ಲಾಡಳಿತ ಯಾವ ರೀತಿ ನೋಡ್ತಾ ಇದೆ ಸರ್? ಅದಕ್ಕೆ ಏನಾದರೂ ಆ್ಯಕ್ಷನ್ ತೊಗೋತಾರ?
ಎಲ್ಲದಕ್ಕೂ ಜಿಲ್ಲಾಡಳಿತ ಮಂತ್ರಿಗಳ ಸಂಬಂಧ ಇಲ್ಲ, ಅವ್ರದ್ದೇ ಇದೆ, ಅವ್ರದ್ದೇ ಅವರಲ್ಲೇ ಅಧಿಕಾರ ಇದೆ, ಅವರಲ್ಲೇ ಅದು ನಿರ್ಣಯ ಆಗಬೇಕು. ಬಿಡಿಸುವಂತ ಅಧಿಕಾರ ಅವ್ರಿಗೆ ಇದೆ, ಕೊಡುವಂತ ಅಧಿಕಾರ ಅವ್ರಿಗೆ ಇದೆ, ಅವರೇ ಮಾಡ್ಕೊಡ್ತಾರೆ. ನಮ್ಮ ಗಮನಕ್ಕೆ ತಂದ್ರೆ ನಾವು ಬೇಕಾದ್ರೆ ಅವ್ರಿಗೆ ಹೇಳ್ತೀವಿ, ಇಂತಿಂಥವ್ರ ಅತಿಕ್ರಮಣ ಮಾಡಿದಾರೆ ಬಿಡಿಸಿ ಅಂತ ಹೇಳ್ತೀವಿ.
ಸರಿ ಸರ್, ಈಗ ತಮ್ಮದೇ ಈ ಹಿಂದೆ ಉಸ್ತುವಾರಿ ಸಚಿವರಿದ್ದಾಗ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎ ಪಿ ಎಂ ಸಿಯಲ್ಲಿ ಮಾರ್ಕೆಟ್ ಓಪನ್ ಮಾಡಿದ್ರು.
ಕೌನ್ಸಿಲಿಂಗ್ನಲ್ಲೇ ಒಪ್ಕೋತಾರೆ ಸರ್ ಅವರು.
ಕೃಷಿ ಕಾಯ್ದೆ.